Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಇವತ್ತಿನ ಸಂದೇಶ ಏನಂದರೆ, ರೋಮಪುರ ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯವನ್ನು ಗಮನವಿಟ್ಟು ಕೇಳಿ. ಎಲ್ಲ ಮನುಷ್ಯರು ಸುಳ್ಳುಗಾರರಾದರೂ ದೇವರು ಸತ್ಯವಂತನೇ ಸರಿ. ನೀನು ಎಲ್ಲಾ ನುಡಿಗಳಲ್ಲಿ ನ್ಯಾಯಸ್ಥನೆಂದು ಕಾಣಿಸಿಕೊಳ್ಳಬೇಕು. ನಿನ್ನ ಮೇಲೆ ವ್ಯಾಜ್ಯ ನಡೆಯುವಾಗ ನೀನು ಗೆಲ್ಲಬೇಕು ಎಂದು ಬರೆದಿದೆ. ದೇವರ ವಾಕ್ಯದಲ್ಲಿ ಬರೆದಿದೆ ಪ್ರಿಯರೇ, ಮೋಶೆಯಂತಹ ಸಮರ್ಥ ನಾಯಕನೇ, ದೇವರಿಗೋಸ್ಕರ ನಿಂತಿರ್ತಕ್ಕಂತಹ ನಾಯಕನೇ, ಆತನನ್ನು ಹೊತ್ತು ಒಯ್ಯುವಂತ ಸಮಯದಲ್ಲಿ ಮಿಕಾಯೇಲ ದೇವದೂತನ ಜೊತೆಯಲ್ಲಿ ಸೈತಾನ ಯುದ್ಧ ಮಾಡಿ ವ್ಯಾಜ್ಯ ಮಾಡಿದನು ಅಂತ ಹೇಳೋದನ್ನ ನಾವು ಗಮನಿಸ್ತಿದ್ದೀವಿ ಬೈಬಲ್ ಪುಸ್ತಕದಲ್ಲಿ ಅಲ್ವಾ? ಆಗ ಅಂತಹ ಮೋಶೆಯಂತ ಅತ್ಯುತ್ತಮವಾದಂತಹ ನಾಯಕನನ್ನೇ ಕರೆದುಕೊಂಡು ಹೋಗುವಾಗ ಸೈತಾನ ತಡೆದಿರಬೇಕಾದ್ರೆ ನಾನು ನೀನು ಇನ್ ಎಷ್ಟರ ಮಟ್ಟಿಗೆ ಎಚ್ಚರದಲ್ಲಿ ಇರಬೇಕು ಅಂತ ಹೇಳುವಂಥದನ್ನ ನಾವು ಇಲ್ಲಿ ಗಮನಿಸಬೇಕಾಗಿದೆ ಪ್ರಿಯರೇ. ಇಲ್ಲಿ ಗಮನಿಸಿ ಪ್ರಿಯರೇ, ಎಲ್ಲಾ ಮನುಷ್ಯರು ಸುಳ್ಳುಗಾರರಾದರೂ ದೇವರು ಸತ್ಯವಂತನೇ ಸರಿ. ಹೌದು, ಯಾವುದೋ ಒಂದು ವಿಷಯದಲ್ಲಿ ಸುಳ್ಳು ಬಂದೋಗ್ಬಿಡ್ತದೆ, ಸುಳ್ಳು ಬಂದೋಗ್ಬಿಡ್ತದೆ ಪ್ರಿಯರೇ. ಅದು ಸ್ಪೆಷಲ್ ಆಗಿ ಕೆಲಸ ಮಾಡಿ ಸೇವೆ ಮಾಡುವಂತಹ ಸೇವಕರುಗಳಿಗೆ ಅವರ ಬಾಸುಗಳು ಹೇಳ್ದಾಗೆ ಕೇಳಲೇಬೇಕಾಗ್ತದೆ. ಅನಿವಾರ್ಯ ಪರಿಸ್ಥಿತಿ ಇರುವಾಗ ನಾವು ಆದಷ್ಟು ಅಂತಹ ಸುಳ್ಳುಗಳಿಂದ ತಪ್ಪಿಸಿಕೊಳ್ಳಬೇಕು ಪ್ರಿಯರೇ. ಇಲ್ಲವ ಆ ಜಾಗನೇ ಬಿಟ್ಟು ಹೊರಗಡೆ ಬರಬೇಕು ಪ್ರಿಯರೇ. ಯಾಕೆಂದ್ರೆ ಇದು ನನ್ನ ಅನುಭವದ ಮಾತು. ಯಾಕೆಂದ್ರೆ ನಾನು ಹಳೆಯ ಒಂದು ಸಂಸ್ಥೆಯಲ್ಲಿದ್ದಾಗ ನಾವು ಸುಳ್ಳು ಹೇಳಲೇಬೇಕಾಗಿತ್ತು. ಆದರೆ ದೇವರ ಸಹಾಯ ಈಗ ಇರುವಂತಹ ಸಂಸ್ಥೆಯಲ್ಲಿ ಉತ್ತಮವಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಬಹುದು. ಆದರೆ ಅಲ್ಲಿ ಏನ್ ಮಾಡ್ತಾರೆ, ಈ ತರ ಸುಳ್ಳು ಲೆಕ್ಕಾಚಾರ ಬರೀ, ಸುಳ್ಳು ರೀತಿಯಲ್ಲಿ ಮಾತಾಡು, ಈ ತರ ಹೇಳು ಅಂತ ಹೇಳಿದಾಗ ನಾವು ಅಲ್ಲಿ ಅವರ ಇವರಿಗೆ ಮಾರು ಹೋಗಿ ಸುಳ್ಳು ಹೇಳೋದಾದ್ರೆ ನಾವು ದೇವರ ಮುಂದೆ ತಪ್ಪಿತಸ್ಥರಾಗುವಂತ ಪರಿಸ್ಥಿತಿ ಬರ್ತದೆ. ನ್ಯಾಯ ತೀರ್ಪು ಸಮಯದಲ್ಲಿ ವ್ಯಾಜ್ಯ ನಡೆಯುವಾಗ ನನಗೂ ನನ್ನ ಮೇಲೆ ಒಂದು ವ್ಯಾಜ್ಯ ನಡೆಯುವಾಗ ನಾನು ಅಪರಾಧಿ ಎಂಬಂತ ತೀರ್ಪು ಬರಬಾರ್ದಾದ್ರೆ ಇಲ್ಲಿ ಸ್ವಾಮಿ ಹೇಳ್ತಾರೆ, ಮತ್ತೊಂದು ಸಲ ಓದ್ತೀನಿ, ನಿನ್ನ ಎಲ್ಲಾ ನುಡಿಗಳಲ್ಲೂ ನ್ಯಾಯಸ್ಥನೆಂದು ಕಾಣಿಸಿಕೊಳ್ಳಬೇಕು. ನಾಟಕದ ನುಡಿಗಳು ಬೇಡ, ಇನ್ನೊಬ್ಬರನ್ನ ಮೆಚ್ಚಿಸುವಂತ ನುಡಿ ಬೇಡ, ಇದ್ದದನ್ನ ಇದ್ದ ಹಾಗೆ ಹೇಳು. ನೀನು ಯಾವಾಗ ಇದ್ದದನ್ನ ಇದ್ದ ಹಾಗೆ ಹೇಳ್ತೀಯೋ ಆವಾಗಲೇ ನಿಮಗೆ ಮನುಷ್ಯರ ಆಶೀರ್ವಾದ ಇರೋದಿಲ್ಲ. ಮನುಷ್ಯರನ್ನೆಲ್ಲ ನೀವು ಇಷ್ಟ ಮಾಡ್ಕೊಳ್ತೀರ, ಆದ್ರೆ ದೇವರ ಆಶೀರ್ವಾದ ನಿಮಗೆ ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ ಇದೆ ಪ್ರಿಯರೇ. ಇಲ್ಲಿ ನಿನ್ನ ಮೇಲೆ ವ್ಯಾಜ್ಯ ನಡೆಯುವಾಗ ನೀನು ಗೆಲ್ಲಬೇಕು. ಹಾಗಾದ್ರೆ ನಾಟಕದ ಮಾತುಗಳು ಬೇಡ, ಇನ್ನೊಬ್ಬರನ್ನ ಮೆಚ್ಚಿಸುವಂತ ಮಾತು ಬೇಡ. ನೀನು ಯಾವ ನುಡಿ ನುಡಿತೀಯೋ ಅದ್ರಲ್ಲಿ ಸುಳ್ಳು ಬೇಡ, ಕಪಟ ಬೇಡ, ಮೋಸ ಬೇಡ, ವಂಚನೆ ಬೇಡ, ಅನ್ಯಾಯ ಬೇಡ, ಅಕ್ರಮ ಬೇಡ. ಸಾಧ್ಯವಾದಷ್ಟು ದೇವರು ಮೆಚ್ಚುವಂತ ರೀತಿಯಲ್ಲೇ ನುಡಿಯನ್ನ ನುಡಿದು ನಾವು ದೇವರ ರಾಜ್ಯಕ್ಕೆ ಮೈಪಡಿಸೋಣ. ಯಾಕಂದ್ರೆ ದೇವರ ವಾಕ್ಯದಲ್ಲಿ ಬರೆದಿದೆ, ನಮ್ಮ ನುಡಿಯಿಂದ ಏನಾದ್ರೂ ಹೇಳಿದ್ರೆ ಅದು ಕೂಡ ನನ್ನನ್ನು ಅಪರಾಧಿ ಸ್ಥಾನದಲ್ಲಿ ನಿಂತು ದೇವರ ನ್ಯಾಯ ತೀರ್ಪಿನ ಮುಂದೆ ನನ್ನ ತಲೆ ತಗ್ಗಿಸುವಂತೆ ಮಾಡ್ತದೆ. ಹಾಗಾದ್ರೆ ಪ್ರಿಯರೇ, ನಾವು ಪ್ರತಿಯೊಂದು ನುಡಿಗಳಲ್ಲಿ ನಮ್ಮ ಬಾಯಿಯನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಂಡು ದೇವರ ರಾಜ್ಯವನ್ನು ಮೈಪಡಿಸುವ, ನಮ್ಮ ನಾಲಿಗೆಯ ಒಂದೊಂದು ಮಾತುಗಳು ದೇವರ ಸತ್ಯ ಪ್ರಕಾರ ನಡೆಯುವಂತಾಗಲಿ ಅಂತ ಕೂಡ ಪ್ರಾರ್ಥನೆ ಮಾಡುವ. ಯಾಕಂದ್ರೆ ಪರಿಸ್ಥಿತಿಗಳ ಕಾರಣದಿಂದ ಏನಾದ್ರೂ ಮಾತಾಡಿ ಹೋಗುವಂತ ಪರಿಸ್ಥಿತಿ ಬಂದರೂ ಕೂಡ ದೇವರನ್ನ ಬೇಡಿಕೊಳ್ಳ, ಸ್ವಾಮಿ, ನನ್ನಿಂದ ಇಂಥ ತಪ್ಪುಗಳು ಬರಬಾರ್ದು ಸ್ವಾಮಿ, ನನ್ನ ನಾಲಿಗೆಯನ್ನು ಅಭಿಷೇಕಿಸು. ಸುಳ್ಳಾದ ಮಾತುಗಳು, ತಪ್ಪಾದ ಮಾತುಗಳು, ಕಪಟದಂತ ಮಾತುಗಳು ಬರದಂತೆ ಯಥಾರ್ಥವಾದಂತಹ ನಿನ್ನನ್ನು ಮೆಚ್ಚುವಂತ ಮಾತುಗಳು ಬರಲಿ ಎಂದು ಬೇಡಿಕೊಳ್ಳೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ.